ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿ ಮಲ್ಲಿಕಾರ್ಜುನ. ಇವತ್ತು ವಿಶೇಷ ಏನಂದರೆ ನಮ್ಮ ಊರಿನ ಒಂದು ಐತಿಹಾಸಿಕ ಕೆರೆ ಬಗ್ಗೆ ಇವತ್ತು ಮಾಹಿತಿ ಕೊಡೋಕೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಲ್ಲ, ಅದೇ ನೆಕ್ಸ್ಟಲ್ಲಿ ನಮ್ಮ ಊರು ಕಾಣುತ್ತೆ. ಅಲ್ಲಿಂದ ಒಂದು 10-15 ಹೊಲಗಳು ಆಗುತ್ತೆ ಇಲ್ಲಿ ಕೆರೆಯನ್ನು ಮುಟ್ಟಬೇಕಾದ್ರೆ. ಸ್ನೇಹಿತರೆ, ತುಂಬ ಐತಿಹಾಸಿಕ ಒಂದು ಕೆರೆ ಅಂದರೆ ನಂಬಲಾರದ ಒಂದು ಸತ್ಯ ಕೂಡ ಇದೆ ಇದರಲ್ಲಿ. ಏನಪ್ಪ ಅಂದರೆ ಸ್ನೇಹಿತರೆ, ಇದು ನೋಡ್ತಾ ಇದ್ರಲ್ಲ, ಇದು ನಮ್ಮ ಬನ್ನಿಗಳಿಗೆ ಹೋಗೋ ದಾರಿ. ಅಂದರೆ ಪಕ್ಕದೂರು ಬನ್ನಿಗಳು. ಅವ್ರು ಈ ಕಡೆ ಹಿಂಗೆ ಹೋದರೆ ಒಂದು ಊರು ಬರುತ್ತೆ. ನೆಕ್ಸ್ಟಲ್ಲಿ ಅದೇ ಊರಲ್ಲಿ ಲೈಟ್ ಕಾಣ್ತಾ ಇದೆಯಲ್ವ, ಅದು ಬನ್ನಿಗಳಲ್ಲಿ ಲೈಟ್ ಕಾಣ್ತಾ ಇದೆ. ಸೊ ಜೂಮ್ ಮಾಡೋಕ್ಕಾಗ್ತಾ ಇಲ್ಲ, ಟ್ರೈ ಮಾಡ್ತೇನೆ. ನೋಡಿ ಕಾಣ್ತಾ ಇದೆಯಲ್ವಾ, ಅದು ಬನ್ನಿಗಳಂತೆ. ನೆಕ್ಸ್ಟ್ ಅದು ಜಾಂತಾಪುರ, ಹಾಗೆ ಹಳ್ಳಿಗಳು ಸುತ್ತಮುತ್ತ ಇದ್ದಾವೆ ಸ್ನೇಹಿತರೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಮೀನು ಸಾಗಾಣಿಕೆ ಕೂಡ ಮಾಡ್ತಾರೆ ಇಲ್ಲಿ ಮುದ್ಗಲ್ಲವರು. ಹಾಗೆ ಈ ವರ್ಷ ಸ್ವಲ್ಪ ಬಿಸಿಲಿಂದಾಗಿ ಅಂದರೆ ಬರಗಾಲವ ಅಂದರೆ ಆ ಥರ ಏನಿಲ್ಲ, ಬೇಸಿಗೆಗಾಲದಲ್ಲೆಲ್ಲ ನೀರು ಸ್ವಲ್ಪ ಇಂಕೊಂಬಿಟ್ಟಿರುತ್ತೆ. ಅಂದರೆ ಎಲ್ಲ ಅವರು ಜಮೀನಿಗೆ ಬಿಡ್ತಾ ಇರ್ತಾರೆ. ಎಲ್ಲ ನೋಡ್ತಾ ಇದ್ರಲ್ವ, ನೀವು ನೋಡ್ತಾ ಇರ್ಬೋದು. ಈ ಕೆರೆ ಕಟ್ಟಬೇಕಾದ್ರೆ ಅವಾಗೆಲ್ಲ ಏನೇನೆಲ್ಲ ಆಯಿತು, ಹಾಗೆ ಮುಂಚೆಗೆ ಎಷ್ಟು ಸಾವುಗಳಾಗಿದ್ದಾವೆ, ನೋವುಗಳು ಎಷ್ಟಾಗಿದೆ, ಈ ಥರ ಒಂದು ರೋಚಕ ಕಥೆಯೂ ಸಹ ಹೊಂದಿದೆ ಈ ಕೆರೆಗಳು. ಸ್ನೇಹಿತರೆ, ಆಗಿನ ಕಾಲದಲ್ಲಿ ಕೆರೆ ಕಟ್ಬೇಕಾದ್ರೆ ಸಣ್ಣ ಹರಸಾಹಸ ಪಟ್ಟಿಲ್ಲ ಸ್ನೇಹಿತರೆ. ಆಗಿನ ಕಾಲದ ಜನರು ತುಂಬ ಕಷ್ಟಪಟ್ಟಿದ್ದಾರೆ. ಅದರೊಂದು ಕಷ್ಟ ಹೇಗೆ ಪಟ್ಟಿದ್ದಾರೆ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಅಂಬ್ರಿ ಹೂ ಗಿಡ ಸ್ನೇಹಿತರೆ. ಇದು ಸುಮಾರು ಬಂದು ಇದರ ಹೈಟು ಬಂದು ಒಂದು 150 ಅಡಿಗೆ ಹೈಟ್ ಇದೆ. ಬಹುಶಃ ಜಾಸ್ತಿ ಇರ್ಬೋದು, ಇನ್ನು 200 ಹೈಟು 250 ಹಿಂಗಿರ್ಬೋದು ಬಹುಶಃ. ಅಷ್ಟೊಂದು ಅಂದಾಜು ಸಿಗ್ತಿಲ್ಲ ನನಗೆ ಸ್ನೇಹಿತರೆ. ಎಲ್ಲ ನೋಡ್ತಾ ಇದ್ರಲ್ಲ, ಇದೆಲ್ಲ ಗದ್ದೆಗಳು ಬೆಳೆ ಜಾಸ್ತಿ, ಎಲ್ಲ ಭತ್ತ ಹಾಕ್ತಾರೆ. ಇವಾಗೆಲ್ಲ ಜೋಳ ಹಾಕಿದ್ದಾರೆ, ಯಾಕಂದರೆ ಇವಾಗ ಬೇಸಿಗೆಗಾಲದಲ್ಲೆಲ್ಲ ಜೋಳ ಹಾಕಿರ್ತಾರೆ ಸ್ನೇಹಿತರೆ. ಇವಾಗ ಹೋಗ್ತಾ ಇರೋದು ನಾನು ಈ ಕಡೆ ಯಾಕೆ ಹೋಗ್ತಾ ಇದ್ದೀನಿ ಅಂತಂದರೆ, ನೀವು ಸ್ನೇಹಿತರೆ ಅಲ್ಲಿ ಒಂದು ಬಿಳಿ ನಡುಪು ಕಾಣ್ತಾ ಇದೆ ನೋಡಿ. ಹಾಂ, ಒಂದು ಕಾಲುವೆ ಅಲ್ಲಿ, ಅಂದರೆ ಬಿಳಿ ರೇಖೆ ಥರ ಕಾಣ್ತಾ ಇದೆ, ಅದೊಂದು ಕಾಲುವೆ ಇದೆ. ಆ ಸೀದೆ ಏನಪ್ಪ ಅಂದರೆ ಮೇಲೆ ಆ ಥರ ಕಾಲುವೆ ಇರೋದು, ಅದು ಬಹುಶಃ ಕಾಣ್ತಾ ಇದೆಯಲ್ವ. ಅಲ್ಲೆಲ್ಲ ಇಷ್ಟೆಲ್ಲ ಉದ್ದ ಕಾಲುವೆ, ಅದೇ ದೊಡ್ಡ ಕಾಲುವೆ ಅದು. ಅಂದರೆ ಅದ್ರ ಮುಖಾಂತರ ಏನು ಮಾಡ್ತಾರೆ ಅಂದರೆ ಹಳ್ಳಿ ಜನರು ನೀರು ಬಿಟ್ಟಂತಾರೆ. ಮತ್ತು ಈ ಥರ ಹೊಲಗಳೆಲ್ಲ ನೀರು ಬಿಡೋದು ಸಹ ಮಾಡ್ತಾ ಇರ್ತಾರಲ್ವ. ಹಾಗಾಗಿ ಈ ಎರಡು ಕಾಲುವೆಗಳು ಅನ್ವಯಿಸ್ತಾ ಇದೆ ಸ್ನೇಹಿತರೆ. ಇನ್ನೊಂದೇನು ಸ್ನೇಹಿತರೆ ಅಂದರೆ, ಬಹುಶಃ ಈ ಕಡೆ ನೋಡ್ತಾ ಇದ್ರಾ, ಇದು ಒಂದು ಹಳ್ಳ ಸ್ನೇಹಿತರೆ, ಇದು ದೊಡ್ಡ ಕಾಲುವೆ ಬಿಟ್ಟಿದ್ದಾರೆ. ಮತ್ತೆ ವಿಶೇಷ ಏನಪ್ಪ ಸ್ನೇಹಿತರೆ ಅಂದರೆ, ಒಂದು ವಿಷಯ ತೋರಿಸ್ತೀನಿ ನೋಡಿ. ಬೆಳ್ಳಕ್ಕಿ ಹೇಗೆ ಹೋಗ್ತಾ ಇದೆ ನೋಡಿ. ಸೊ ಬಹುಶಃ ನನಗೆ ಕಾಣ್ತಾ ಇದೆ, ಈ ಕ್ಯಾಮ್ರಾ ಕಣ್ಣಿಗೆ ಕಾಣ್ತಾ ಇಲ್ಲ, ಇದು ಹೇಗೆ ಸರಿ ಹಿಡಿಬೇಕು ಗೊತ್ತಾಗ್ತಾಯಿಲ್ಲ. ಸೊ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಇವಾಗ ಸಂಜೆ ಟೈಮು ಕತ್ತಲಾಗ್ತಾ ಬಂತಿನ್ನು, ಇನ್ನೂ ಜಾಸ್ತಿ ಹೊತ್ತು ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಯಾಕಂದರೆ ನೈಟ್ ಆದರೆ ಕ್ಯಾಮ್ರಾ ಚೆನ್ನಾಗಿ ವರ್ಕಲ್ಲ. ಆದರೆ ಈ ಟೈಮಲ್ಲಿ ತುಂಬ ಚೆನ್ನಾಗಿ ಕ್ಯಾಮ್ರಾ ಕಾಣುತ್ತೆ. ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ ಒಂದು 10 ನಿಮಿಷದ್ದು. ಬಟ್ ನೋಡೋಣ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಹಾಗಾಗಿ ಸ್ನೇಹಿತರೆ ನೋಡ್ತಾ ಇದ್ರಲ್ವ, ಒಂದು ಈ ಹಳ್ಳ ಕಾಣ್ತದೆ. ಈ ಹಳ್ಳನೇ ಡೈರೆಕ್ಟಾಗಿ ಅಂದರೆ ಅಲ್ಲೊಂದು ಕಡಕೋಡಿ ಇದೆ, ನೆಕ್ಸ್ಟ್ ಅಲ್ಲಿ ತೋರಿಸ್ತಾ ಇದೆ. ಅಲ್ಲಿಂದ ಬಂದು ಹಾಗೆ ಅಲ್ಲಿಂದ ಬಂದು ಎಲ್ಲ ಹೀಗೆ ಬರುತ್ತೆ, ಹೀಗೆ ಮುಖಾಂತರ ಆ ಒಂದು ಹಳ್ಳ ಸೇರ್ಕೊಳ್ತದೆ ನೀರು. ನೆಕ್ಸ್ಟ್ ಟೈಮ್ ಅದು ಕಡಕೋಡಿ ತೆಗೆದು ತೋರಿಸ್ತೀನಿ. ಮತ್ತು ಇದರ ಬಗ್ಗೆ ಕೆರೆ ಬಗ್ಗೆ ಹೇಳ್ತಾ ಹೋಗ್ತೇನೆ ಸ್ನೇಹಿತರೆ. ಹಿಂದಿನ ಕಾಲದಲ್ಲಿ ಒಂದು ಕೆರೆ ಕಟ್ಟಬೇಕಾದ್ರೆ ಅಥವಾ ಒಂದು ಏನೋ ಒಂದು ಬಾವಿ ತೋಡಬೇಕಾದ್ರೆ ಒಂದು ಏನೋ ಒಂದು ಇದು ಶಾಸ್ತ್ರಗಳು ನೋಡ್ತಾಯಿದ್ರು, ಭವಿಷ್ಯ ನೋಡ್ತಾಯಿದ್ರು, ಅದು ವಾಸ್ತು ನೋಡ್ತಾಯಿದ್ರು. ಹಾಗೆ ಅದು ಯಾವ ಜಾಗದಾಗ ಕೆರೆ ಮಾಡಿದ್ರೆ ಎಷ್ಟು ಒಳ್ಳೆಯದಾಗುತ್ತೆ, ಏನು ಇದಾಗುತ್ತೆ ಅಂತ ಎಲ್ಲ ನೋಡ್ತಾಯಿದ್ರು ಸ್ನೇಹಿತರೆ ಆಗಿನ ಕಾಲದಾಗೆಲ್ಲ. ಇವಾಗೇನಿಲ್ಲ, ಆ ಥರ ಸಿಕ್ಕ ಸಿಕ್ಕಲ್ಲೆಲ್ಲ ಇದು ಮಾಡ್ತಾರೆ. ಯಾಕಂದರೆ ಅಷ್ಟೊಂದು ಆವಾಗಿನ ಥರ ಈಗ ಯಾವುದು ನಂಬಿಕೆ ಇಡೋದಿಲ್ಲ ಅಷ್ಟೊಂದು. ದೋಸೆಸರು ಕೆಲವೊಬ್ಬರು ಸಿಟಿ ಕಡೆ ಎಲ್ಲ ಅಂತಾರೆ, ಹಳ್ಳಿ ಕಡೆ ಎಲ್ಲ ನಗ್ಬೋದು ಕಷ್ಟ. ಆದರೆ ಯಾಕಂದ್ರೆ ದೇವ್ರನ್ನಂತ ಹೊತ್ತು ಈ ಥರ ಪುರೋಹಿತರು ಕೇಳ್ಬೇಕು, ಆ ಥರ ಕೇಳ್ಬೇಕು ಅಂತ ಇನ್ನೂ ಅಷ್ಟೊಂದು ಏನು ಇದು ಮಾಡಲ್ಲ ಈಗಿನ ಕಾಲದಲ್ಲಿ. ಆಗಿನ ಕಾಲದಲ್ಲಿ ಮಾತ್ರ ಅಷ್ಟೊಂದು ಅಂದರೆ ವ್ಯಾಲ್ಯೂ ಕೊಡ್ತಾಯಿದ್ರು ಆ ಪುರೋಹಿತರಿಗೆ. ಇಷ್ಟೊಂದು ಈ ಥರ ಕರೆಸಿ ಈ ಥರ ಇದು ಜಾಗ ಮಾಡಿರಿ, ಅಂದರೆ ಮನೆ ಕಟ್ಟಬೇಕಾದ್ರೆ ಹೇಗೆ ಅದೆಲ್ಲ ವಾಸ್ತು ಸರಿ ಇದೆ, ಆ ಥರ ಎಲ್ಲ ನೋಡ್ತಾಯಿದ್ರು. ಬಟ್ ಇವಾಗೆಲ್ಲ ಆ ಥರ ಏನು ಸಿಟಿ ಕಡೆ ಎಲ್ಲ ಕೇಳ್ತಾರೆ, ಆದರೆ ಮನೆ ಬಗ್ಗೆ ಎಲ್ಲ ಕೇಳ್ತಾರೆ. ಬಟ್ ಈ ಒಂದು ಬಾವಿ ತೆಗಿಬೇಕಾದ್ರೆ ಒಂದು ಇದರಲ್ಲಿ ಏನು ಅಷ್ಟೊಂದು ಕೇಳೋದಿಲ್ಲ ಇವಾಗೆಲ್ಲ.
ಆದರೆ ಪಾಯಿಂಟ್ ನೋಡ್ತಾರೆ ಸ್ನೇಹಿತರೆ, ಒಂದು ತೆಂಗಿನಕಾಯಿ ಇಟ್ಕೊಂಡು ಕೈಯಲ್ಲಿ ಪಾಯಿಂಟ್ ನೋಡ್ತಾರೆ. ಈ ಥರ ಅದು ಮಲ್ಕೊಂಡ್ರೆ ಅಂದರೆ ಬಟ್ ನೀರು ಇರಲ್ಲ ಅಂತ ಸ್ಟೇಟ್ ಎದ್ದು ನಿಂತಿರಬೇಕು ಕೈಯಲ್ಲಿ. ಹಾಗಾಗಿ ಸ್ಟೇಟ್ ಹಿಂಗೆ ಎದ್ದು ನಿಂತರೆ ನೀರು ಇದೆ ಅಂತ ಅರ್ಥ. ಹಾಗಾಗಿ ಪಾಯಿಂಟ್ ನೋಡ್ತಾಯಿದ್ರು ಅವಾಗೆಲ್ಲ. ಸ್ನೇಹಿತರೆ, ಇನ್ನೊಂದು ಈ ಕೆರೆ ವ್ಯತ್ಯಾಸಕ್ಕೆ ಬಂತ ಅಂತಂದರೆ ಸ್ನೇಹಿತರೆ, ಈ ಕೆರೆ ಕಟ್ಟಬೇಕಾದ್ರೆ ಎಲ್ಲ ಸಾವಿರಾರು ಶ್ರಮಜೀವಿಗಳು ಇದ್ದರು. ಅದು ಹೇಗಿದ್ರು ಅಂದರೆ, ಬೆಳಗಿನ ಜಾವ 4 ಗಂಟೆಗೆ ಬಂದು ಎಲ್ಲ ಎದ್ದು ಊಟ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಕೊಂಕಣ ಕೂಸಿಕೊಂಡು ಒಂದು ಕೆಲಸ ಮಾಡ್ತಾಯಿದ್ರು ಸ್ನೇಹಿತರೆ. ಯಾಕಂದರೆ ಅಷ್ಟೊಂದು ಪರಿಶ್ರಮದಿಂದ ಇದೆಲ್ಲ ಒಡ್ಡು ಹಾಕಿ ಒಡ್ಡು ಹಾಕಿ ಆ ಥರ ಎಲ್ಲ ಕಷ್ಟಪಟ್ಟು ಕಲ್ಲುಗಳೆಲ್ಲ ಜೋಡಿಸಿ ಮತ್ತು ಎಲ್ಲ ನೀಟಾಗಿ ಮಾಡ್ಕೊಂಡು ಬರ್ತಾ ಇರ್ತಾರೆ ಸ್ನೇಹಿತರೆ. ಎಲ್ಲ ಸರಿ ಹೋಗುತ್ತೆ. ಆದರೆ ಬಟ್ ಒಂದು ಕಾರಣದಿಂದ ಏನಪ್ಪ ಅಂತಂದರೆ, ಜಾಸ್ತಿ ಮಳೆ ಬಂದು ಒಡ್ಡು ಹಾರಿ ಅದು ಏನಾಗುತ್ತೆ, ಹಳ್ಳಗಳ ಮುಖಾಂತರ ಸ್ವಲ್ಪ ಊರು ಕಡೆಯೂ ಸಮಸ್ಯೆಗಳು ಅಂದರೆ ಈ ಥರ ಜಮೀನುಗಳು ಇರ್ತಾವಲ್ವ, ಈ ಜಮೀನುಗಳನ್ನು ಹಾರಿ ಕಸಿ ಸಾಪಾಗಿ ಹೋಗುತ್ತಲ್ವ ನೀರು, ಅದ ಕಾರಣಕ್ಕಾಗಿ ತುಂಬ ಆತಂಕಕ್ಕೆ ಒಳಗಾಗ್ತಾರೆ ಸ್ನೇಹಿತರೆ. ಹಾಗಾಗಿ ಆಗಿನ ಕಾಲದಾಗ ಹಿರಿಯರು ಇರ್ತಾರೆ, ಒಂದು ನಂಬಿರ್ಬೋದು ನೀವು ಯಾರಪ್ಪ ಅಂದರೆ ಒಂದು ಶಾಣ್ಯರ ಹತ್ರ ಕೇಳ್ತಾರೆ ಹೋಗಿ, ಈ ಥರ ಆಗ್ತಾಯಿದೆ ಸಮಸ್ಯೆಗಳು, ಹೇಗೆ ಈ ಥರ ಆದರೆ ಹೆಂಗೆ ಅಂತ ಹೇಳ್ತಾರೆ. ಅವಾಗೆಲ್ಲ ಏನು ಕುರಿ ಅಥವಾ ಒಂದು ಪ್ರಾಣಿನ ಬಲಿ ಕೊಟ್ಟು ಸ್ಟಾರ್ಟಿಂಗ್ ಮಾಡ್ತಾರೆ, ಸ್ವಲ್ಪ ಮಟ್ಟಿಗೆ ನಿಲ್ಲುತ್ತೆ, ಆ ಥರ ಏನಲ್ಲ. ತದನಂತರ ಹಾಗೆ ಕಾರ್ಯ ಅಂತ ನಡೀತಾ ಇರಬೇಕಾದ್ರೆ ಕೆಲವೊಂದು ಅನಾಹುತಗಳಾಗ್ತವೆ. ಯಾಕಂದರೆ ಇದು ಬರೀ ಪ್ರಾಣಿಗಳಷ್ಟೇ ಬಲಿ ಪಡೆಯೋದಿಲ್ಲ, ಕೆಲವರು ಮನುಷ್ಯರು ಕೂಡ ಎಳ್ಕೊಂಬಿಡುತ್ತೆ. ಹಾಗಾಗಿ ಸೂರ್ಯಾಸ್ತ ಆಗಿದೆ. ವಾಹ್, ನೋಡೋಕ್ಕೆ ಎಷ್ಟು ಚೆಂದ ಕಾಣುತ್ತೆ. ಸ್ನೇಹಿತರೆ, ಮತ್ತೆ ಹೇಳ್ತಾ ಇದ್ನಲ್ವ, ಅದೇ ಆಗಿನ ಕೆಲಸದಲ್ಲಿ ಆ ಥರ ಎಲ್ಲ ಸಮಸ್ಯೆಗಳಾಗ್ತವೆ. ಅದಾದರೂ ಎಲ್ಲ ಒಂದು ಅವಾಗೆಲ್ಲ ತಗೊಂಡು ಎಲ್ಲ ಇದಾಗಿ ಅಂದರೆ ಅಷ್ಟೆಲ್ಲ ಇದಾಗಿ ಸಾವುಗಳು ನೋವುಗಳು ಎಲ್ಲ ಮುಖಾಂತರ ಈ ಕೆರೆ ಒಂದು ಸ್ಥಾಪನೆ ಆಗುತ್ತೆ. ಇದೆಲ್ಲ ಇಷ್ಟು ಹೈಟಲ್ಲಿ ಬರುತ್ತೆ. ಅವಾಗ ನೀರು ಯಾವ ತೊಂದರೆ ಕೂಡ ಆಗುತ್ತಿಲ್ಲ. ಅಷ್ಟು ಏನು ಮಾಡ್ತಾರೆ, ಕೆರೆ ಸಿದ್ಧವಾಗುತ್ತೆ. ಆ ಟೈಮಲ್ಲಿ ಬಂದು ಸ್ವಲ್ಪ ಕೆರೆ ಉದ್ಘಾಟನೆ ಮಾಡೋಕ್ಕೆ ಒಬ್ಬರನ್ನ MLA ಕರೆಸ್ಬೇಕಾಗತ್ತೆ. ಆವಾಗ ಬಂದಿದ್ದು ಯಾರಪ್ಪ ಅಂದರೆ ಬೇರೆ ಯಾರು ಅಲ್ಲ, ನಮ್ಮ HD Kumaraswamy ಅವರು, ದೇವೇಗೌಡರು, HD Kumaraswamy ಅವರೆಲ್ಲ ದೇವೇಗೌಡರು ಬರ್ತಾರೆ. ಬಂದು ಈ ಕೆರೆ ನಿರ್ಮಾಣಗೊಳಿಸ್ತಾರೆ ಅನ್ನೋ ಪ್ರತಿ ಅದೇನಂತ ಹೇಳ್ತಾರಲ್ವ ಅದು ಮಾಡ್ತಾರೆ. ನನಗೆ ಬರ್ತಾಯಿಲ್ಲ, ಸಾರಿ.
ಉದ್ಘಾಟನೆ ಮಾಡ್ತಾರೆ ಈ ಕೆರೆ ಬಂದು. ಆವಾಗಿನಿಂದ ಉಳಿಮೇಶ್ವರ ಕೆರೆ ಒಂದು ಐತಿಹಾಸಿಕ ಕೆರೆ ಅಂತ ಒಂದು ಹೇಳ್ತಾ ಇರ್ತಾರೆ. ಇದು ತುಂಬ ವರ್ಷ ನಡೆದ ಕಥೆಗಳು ಇವೆಲ್ಲ. ಅವಾಗೆಲ್ಲ ಒಂದು ಕೆರೆ ಕಟ್ಟಬೇಕಾದ್ರೆ ಇಷ್ಟೆಲ್ಲ ಇಷ್ಟೆಲ್ಲ ಕಷ್ಟಪಟ್ಟು ಜೀವದಾನವಾಗಿ ಎಲ್ಲ ಹಾಗೆ ಒಂದು ಕೆರೆ ಆಗಿರ್ತದೆ. ಇವಾಗಲೂ ಕೆಲವೊಂದು ದುರ್ದೈವಾಗಿ ಈಜಾಡಲು ಬಂದು ಇದರಲ್ಲಿ ಕೆರೆಯಲ್ಲಿ ಜೀವ ಕಳ್ಕೊತಾ ಇರ್ತವೆ. ದಯವಿಟ್ಟು ಅಂಥರಲ್ಲಿ ಅಂತ ಏನಪ್ಪ ಅಂದರೆ, ನಿಮ್ಮ ಒಂದು ನೋವು ಎಷ್ಟೇ ಇರಲಿ ಆತ್ಮಹತ್ಯೆ ಮಾಡ್ಕೋಬೇಡಿ. ಯಾಕಂದರೆ ಸಮಸ್ಯೆಗಳು ನೂರೆಂಟು ಇರ್ತವೆ, ನಾವು ಎದುರಿಸಬೇಕು. ಅದು ಬಿಟ್ಟು ಸೂಸೈಡ್ ಮಾಡ್ಕೊಳ್ಳೋದು ಈ ಥರ ಯಾವತ್ತೂ ಯಾರು ಮಾಡ್ಕೊಕೋಬೇಡಿ. ಇದರಲ್ಲಿ ಕೆರೆಯಲ್ಲಿ ತುಂಬ ಸಹ ಆಗಿದೆ. ಒಂದು ಈಜಲು ಬಂದಾಗಿರ್ಬೋದು ಅಥವಾ ಇನ್ನು ಯಾವುದೇ ಸಮಸ್ಯೆಯಿಂದ ಕೆರೆಗೆ ಹಾರಿದ್ದಾರೆ, ಈ ಥರ ಎಲ್ಲ ಸಮಸ್ಯೆಗಳಾಗಿದ್ದಾವೆ. ದಯವಿಟ್ಟು ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂದರೆ, ಯಾರು ಆ ಥರ ಮಾಡ್ಕೋಬೇಡಿ. ನೋಡ್ತಾ ಇದ್ದೀರಾ, ಇದೊಂದು ಬೋರ್ಡು ಬಿದ್ದಿದೆ. ಕರ್ನಾಟಕ ಸರ್ಕಾರ ಸರೋವರ ಯೋಜನೆ ಗಂಗಾ ದೇವಿ ಇದು ಸಂಘ ಗ್ರಾಮ ಅಂತ ಹಾಕಿದ್ದಾರೆ, ಏನು ಗೊತ್ತೇ ಆಗ್ತಿಲ್ಲ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಇದು ಕಡ್ಕೋಡಿ. ಇಲ್ಲಿಂದ ನೀರು ಹಾರಿ ಈ ಆ ಥರ ದಂಡಿ ಮುಖಾಂತರ ಹೋಗಿ ಹಳ್ಳ ಸೇರುತ್ತೆ. ಆ ಹಳ್ಳ ಸೇರೋ ನೀರು ಹೋಗಿ ಅಲ್ಲೆಲ್ಲ ಮತ್ತೆ ಮುಂದೆ ಡ್ಯಾಮಿಗೆ ಹೋಗುತ್ತೆ. ಇದೆಲ್ಲ ಅದ್ರ ಮುಖಾಂತರ ಕೂಡ ನೀರೆಲ್ಲ ಪಂಪ್ ಸೆಟ್ ಮುಖಾಂತರ, ಈ ಥರ ಪಂಪ್ ಸೆಟ್ ಮುಖಾಂತರ ಹೊಲಗಳಿಗೆ ಬಿಡೋಂತ ಇರ್ತಾರೆ. ಮತ್ತು ಅದರಿಂದ ಸಹಾಯ ಕೂಡ ಆಗುತ್ತೆ. ಯಾಕಂದರೆ ಎಲ್ಲ ಬೆಳೆಗಳು ಬೆಳ್ಕೊತಾರೆ ಅದರಿಂದ, ಈ ಕೆರೆ ನೀರಿನಿಂದಾಗಿ. ಸ್ನೇಹಿತರೆ, ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಾವು ನಿಮ್ಗೆ ಹೇಳ್ಬೇಕಾಗಿದ್ದೇನಪ್ಪ ಅಂದರೆ, ಒಂದು ಮುಂಚೆ ಕೇಳಿದ್ದೀವಿ ಸ್ನೇಹಿತರೆ, ನಾವು ಆವಾಗಲೇ ಹೇಳ್ದಂಗೆ ದೇವೇಗೌಡರು ಉದ್ಘಾಟನೆ ಮಾಡಿದಂಥ ಒಂದು ಈ ಕಟ್ಟಡದ ಒಂದು ಶಿಲೆ ಹಾಕಿದ್ದಾರೆ ನೋಡಿ. ಚಿಕ್ಕ ಚಿಕ್ಕದಾಗಿ ಬಿಳೆ ಕಲ್ಲಲ್ಲಿ ಕೆತ್ತಿದ್ದಾರೆ. ಅದು ಬಹುಶಃ ಕ್ಲಿಯರಾಗಿ ಕಾಣೋದಿಲ್ಲ, ಇವಾಗ ನೈಟ್ ಬೇರೆ ಆಗಿದೆಯಲ್ವ, ಹಾಗಾಗಿ ಕ್ಲಿಯರಾಗಿ ಕಾಣೋದಿಲ್ಲ. ಅಷ್ಟು ಸ್ಮೂತ್ವಾಗಿ ಅಂದರೆ ಕೆತ್ತಿದ್ದಾರೆ ಒಂದು ಬಂಡೆಯಲ್ಲಿ. ಇದೇ ದೇವೇಗೌಡರ ಮಾಡಿದಂಥ ಅವಾಗಿಂದ ಒಂದು ಕೆರೆ ಅವ್ರ ಕೈ ಮೇಲೆ ಪ್ರತಿಭಟನೆ ಅಂದರೆ ಸಾರಿ ಉದ್ಘಾಟನೆ ಆಗಿದೆ. ಹಾಗಾಗಿ ಇದೊಂದು ಪ್ರಮುಖ ಒಂದು ಐತಿಹಾಸಿಕ ಕೆರೆ ಕೂಡ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಮತ್ತೊಂದು ವಿಡಿಯೋ ಸಮೇತ ಬರ್ತೀನಿ. ಟಾಟಾ, ಬಾಯ್. ಅಲ್ಲಿವರೆಗೂ ಚೆನ್ನಾಗಿರಿ, ಖುಷಿ ಖುಷಿಯಾಗಿ ನಗ್ತಾ ಇರಿ ಎಲ್ಲರೂ. ಮತ್ತು ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಆಶೀರ್ವಾದ ಮುಖ್ಯ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ಚಾನಲ್ ಬೆಳೆಸಿ ಅಂತ ಕೇಳ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ಸಂಜೆ ಸ್ನೇಹಿತರೆ.